ಹಾಯ್ ಫ್ರೆಂಡ್ಸ್, ಇವತ್ತು ನಮ್ಮನೆ ಆಕಳನ್ನ ಮಾರ್ನಿಂಗ್ ಮಾರ್ನಿಂಗು ಇಲ್ಲಿ ಮೇಯೋಕೆ ಬಿಟ್ಟಿದ್ದೀವಿ. ಇವತ್ತು ಅರೌಂಡ್ 7ಗೆ ಬಿಟ್ಟಿದ್ವಿ. ಇವಾಗ 8 ಗಂಟೆ ಆಗಿದೆ. ನೋಡ್ಬೋದು, ಫುಲ್ ಬೆಟ್ಟದಲ್ಲಿ ಮೇಯ್ಕೊಂಡಿದ್ದಾರೆ. ಬಟ್ ಇಲ್ಲಿ ನೋಡಿ, ಇಲ್ಲಿ ಚಿಕ್ಕ ಚಿಕ್ಕ ಹುಲ್ಲಿದ್ದಲ್ಲೇ ಮೇಯ್ತಿದ್ದಾರೆ. ಆ ಥರ ಈ ಥರ ನೋಡಿ, ಇಲ್ಲಿ ದೊಡ್ಡ ದೊಡ್ಡ ಹುಲ್ಲಿದೆ, ಈ ಥರ ಸ್ವಲ್ಪ ಎತ್ತರ ಎತ್ತರ ಆಗಿದೆ, ಇಲ್ಲಿ ಮೇಯಲ್ಲ. ಯಾಕೆ ಅಂತಂದರೆ ಅವರು ಫಸ್ಟ್ ಒನ್ ಟೈಮು ಈ ಥರ ಬೈಟ್ ತಗೊಂಡಾಗ ಇಷ್ಟು ತಿಂತಾರೆ ಅಂತ ಅಂದ್ಕೊಳ್ಳಿ, ಇಷ್ಟು ತಿಂದರು ಅಂತ ಅಂದ್ಕೊಳ್ಳಿ ಫಸ್ಟಿಗೆ, ಆಯಿತಾ. ಇದು ಕಟ್ಟಾಗಿರುವಂಥದ್ದು ಇಲ್ಲಿರುತ್ತೆ, ಇದರದ್ದು ಈ ಥರ ಹಾಫ್ ಕಟ್ಟಾಗಿದ್ದು ಹಾಗೆ ಇರುತ್ತೆ ಇಲ್ಲಿ, ಆಯಿತಾ. ಇನ್ನೊಂದು ಟೈಮ್ ಹಾಕಿದಾಗ ಅವ್ರಿಗೇನಾಗುತ್ತೆ ಅಂದರೆ ಇದು ಮೂಗಿತಾಗತ್ತೆ. ಅವ್ರ ಮೂಗು ಲೈಕ್ ಸ್ವಲ್ಪ ದೊಡ್ಡ ಇರುತ್ತಲ್ವ, ಸೊ ಆ ಮೂಗಿ ತಾಗಿದ ತಕ್ಷಣ ಅವರಿಗೆ ಒಂಥರ ಟಿಕ್ಕಲ್ ಆದಂಗೆ ಆಗುತ್ತೆ, ಆಯಿತಾ. ಸೊ ಅದಕ್ಕೆ ಅವರು ಜಾಸ್ತಿ ಈ ಥರ ಹುಲ್ಲಿಗೆ ಹೋಗಲ್ಲ, ಅದೇ ರೀಸನ್ಗೆ. ಯಾಕಂದರೆ ಅವರು ಡೈರೆಕ್ಟಾಗಿ ಬುಡಕ್ಕೆ ಹಾಕಕ್ಕೆ ಬರಲ್ಲ, ಯಾವುದಾದ್ರೂ ಒಂದು ಹುಲ್ಲು ಮೂಗಿದಾಗೇ ತಾಗತ್ತೆ, ಅವಾಗ ಅವರಿಗೆ ಒಂಥರ ಪ್ರಾಬ್ಲಮ್ ಆಗುತ್ತೆ. ಸೊ ಅವ್ರು ಜಾಸ್ತಿ ಈ ಥರನೇ ಮೇಯೋದು, ಇಲ್ಲೇ ಈ ಥರ ಚಿಕ್ಕ ಹುಲ್ಲಲ್ಲಿದ್ದಾನೋ ಅಲ್ಲೇ ಮೇಯ್ತಾರೆ.